ಸುಲಭವಾಗಿ ಏನು ಹೊರಗೆ ಹೋಗ್ತಾವಲ್ಲ, ಸ್ವಲ್ಪ ಧೂಳಿನ ಕಣಗಳಿರ್ಬೋದು, ಅಂಥವನ್ನ ಗಾಳಿಗೆ ಸುಲಭವಾಗಿ ಹಾರುವಂಥವುದನ್ನು ನಾವು ಕೇರುವುದ್ರ ಮೂಲಕ ಮಾಡ್ತಾರೆ. ಎಲ್ಲರ ಮನೆಯಲ್ಲಿ ಹೆಣ್ಮಕ್ಳು ಏನು ಮಾಡ್ತಾರೆ, ನಿಮ್ಮ ಮಮ್ಮಿ ಅಕ್ಕ ಇರ್ಬೋದು, ಅವರು ಮಾಡ್ತಾರೆ. ಅದು ನೋಡಿ ಇಲ್ಲಿ
ನೋಡಿ, ಹಗುರವಾದ ಪದಾರ್ಥಗಳು ಏನಿಲ್ಲ, ಕೇರುವಿಕೆ ಮೂಲಕ ಆ ವಸ್ತುಗಳನ್ನ ನಾವೇನ್ ಮಾಡ್ಬೋದು, ಬೇರ್ಪಡಿಸ್ಬೋದು.
ಹೆಂಗೆ ಹೋಗಕತ್ತಿ, ಹೌದಾ?
ಹೌದಲ್ಲ? ಬೇರ್ಪಡಿಸ್ಬೋದಲ್ಲ? ಸೊ ನೋಡಿ, ಸುಲಭವಾಗಿ ಏನಾಗೈತೆ ಹೇಳ್ರಿ. ನೋಡ್ರಿ, ಬೇಡವಾಗಿರ್ತಕ್ಕಂಥ ಪದಾರ್ಥ ದೂಸಾಗಿರ್ಬೋದು ಅಥವಾ ಹೊಟ್ಟು ಆಗಿರ್ಬೋದು, ಅವುಗಳನ್ನ ನಾವು ಸುಲಭವಾಗಿ ಏನು ಮಾಡ್ಬೋದು, ಕೇರುವಿಕೆ ವಿಧಾನದ ಮೂಲಕ ಏನು ಮಾಡ್ಬೋದು, ಹೊರ ಹಾಕ್ಬೋದು. ಹಾಕ್ಬೋದಲ್ಲ? ಸೊ ಈ ರೀತಿ ನಾವೇನು ಮಾಡೋದು ಹೇಳ್ರಿ, ಪದಾರ್ಥಗಳನ್ನ ಬೇರ್ಪಡಿಸ್ತಾ ಇದಾವು. ಮನೆಯಲ್ಲಿ ಪ್ರತಿದಿನ ಮಾಡ್ತಿರ್ತಾರೆ, ಮಾಡ್ತಿರ್ತಾರಲ್ಲ?
ಎಲ್ಲ ಬಂದು
ಎಸ್. ಇದಕ್ಕೆ ನಾವು ಯಾವ ವಿಧಾನ ತಂದು ಕರಿತೇವೆ ಹೇಳ್ರಿ? ಕೇರುವಿಕೆ ವಿಧಾನ. ಯಾವ ವಿಧಾನ? ಕೇರುವಿಕೆ ವಿಧಾನ. ನೋಡ್ರಿ, ಸರ್ಗಳು ಮಾಡೋದಲ್ಲ, ಜೋರ್ಲೆ ಚಪ್ಪಾಳೆ ಮಾಡ್ತಾರೆ. ಹೊಟ್ಟೆಲ್ಲ ಏನಾಯ್ತು, ಕೆಳಗಡೆ ಬಂದಿತ್ತು ಅನ್ನೋದು ನೋಡ್ತಾ ಇದಾವು. ಬೇರ್ಪಡಿತಲ್ಲ? ರೆಡಿ ರೀ? ಸ್ಟಾರ್ಟ್ ಮಾಡ್ರಿ ನೋಡಿ ನೀವು. ಹಾ, ಕ್ರಾಸ್ ಹಿಡಿಬೇಕು. ಸರ್ಗಳು ಹೆಂಗ್ ಹಿಡಿದ್ರೆ ಕ್ರಾಸ್ ಕ್ರಾಸ್ ಹಿಡಿಬೇಕು.
ಜ್ವಾಳ ಬೀಳ್ಬಾರ್ದು, ಜ್ವಾಳ ಬರಬಾರ್ದು.
ಓ ಹಾ, ಮುಂದೆ ಬಂದಾಗ ಬಂದಾಗ ಕೈಲೇ ಸರ್ಸ್ಬೇಕು ಅವತನ. ನೋಡ್ರಿ ಯಾವ ರೀತಿ ಬೇರ್ಪಡಿಸ್ತಾವ ನೋಡಿ, ಎಲ್ಲ ಕ್ಲಿಯರ್ ಬಂದ ನೋಡಿ. ನೋಡಿ ಎಷ್ಟು ಚಂದ ಬಂದವು. ಹಿಂಗೆ ಹಿಂಗೆ ಮಾಡ್ಬೇಕು, ಕ್ರಾಸ್ ಮಾಡ್ಬೇಕು. ಹಿಂಗೆ ಒಂದು ಒಂದು ಮುಂದೆ ಕೈಯ, ಒಂದು ಹಿಂದೆ ಕೈಯ. ಹೌದಾ? ಹಾಂ, ಅದೇ ಎಸ್. ನೋಡ್ರಿ,
ಏ ಜ್ವಾಳ ಬೀಳ್ತಾವ.
ಜಾಳ ಬೀಳ್ಬಾರ್ದ, ನಿಮಗೆ ಕಾಳುಗಳು ಬೀಳ್ಬಾರ್ದ. ಹಾಂ, ಈ ರೀತಿ ಊದೋದ್ರ ಮೂಲಕ, ಕೇರುವುದ್ರ ಮೂಲಕ ನಾವೇನು ಮಾಡ್ಬೋದು, ಪದಾರ್ಥಗಳನ್ನ ಏನು ಮಾಡ್ಬೋದು, ಬೇರ್ಪಡಿಸ್ಬೋದು. ಬೇರ್ಪಡಿಸ್ಬೋದಲ್ಲ? ಹಾಂ, ಸಾವಕಾಶ ಪ್ರಾಕ್ಟೀಸ್ ಮಾಡ್ಬೇಕು ಹುಡುಗರು. ನಾಳೆ ಹೆಂಡತಿ ಎಲ್ಲ ಊರಿಗೆ ಹೋದಲ್ಲ ಅಂದ್ರೆ ಮಾಡ್ಬೇಕಾಗ್ತೈತಿ ಮನ್ಯಾಗ.
ಏ ಹೆಂಡತಿದ್ರು ಜಿಮ್ಮನ್ ಹಾಕಿದ್ಲ, ಈ ಸಾಕ್ಷಿ ಅಂತ ಹಾಕಿದ್ಲ, ಏ ಮಾಡ್ಲಾ ಹಂಗ ತಿನ್ನಕ್ ಹಂಗ ಬರ್ತೈತಿ ಅನ್ನೋಳು ಇವಳು. ಏನ
ನೋಡ್ರಿ, ಬೇಡವಾಗಿರ್ತಕ್ಕಂಥ ಪದಾರ್ಥಗಳು ನೋಡ್ರಿ, ನುಚ್ಚತ್ತ ಕರಿತಾವಲ್ಲ ನಾವ, ಇದನ್ನು ಹೊರ ತೆಗಿಬೋದು. ಹೌದೋ ಇಲ್ಲೋ? ದೋಸೆ ಆಗಿರ್ಬೋದು, ಎಲ್ಲವೂ ಸಹಿತ ಏನಾಗೈತಿ, ಸ್ವಚ್ಛ ಆಗ್ತೈತಿ. ಸ್ವಚ್ಛ ಆಗ್ತೈತಲ್ಲ? ಸೊ ಇದು ಯಾವ ವಿಧಾನ ಹೇಳ್ರಿ?
ಏ ಇರ್ಲಿ, ಓಯ್ ಇರ್ಲಿ ಇರ್ಲಿಯಪ್ಪ, ಓಯ್ ಇರ್ಲಿ, ಸುಮ್ ಕೇಳ್ಕೇಳಿ ಸರಿ.
ಅನ್ನವಳೆಲ್ಲ ಕೆರವಲ್ಲ, ಕಾಳುಗಳನ್ನ ಸ್ವಚ್ಛ ಮಾಡ್ತಾ ಇರೋದು, ಅದರಲ್ಲಿರೋ ದೂಸಾಗಿರ್ಬೋದು.
ಹರಿ.
ಐತನಿಲ್ಲ, ಹುಡುಗರು ಮಾಡೋ ಕೈ ನುಚ್ಚಾಕತ್ತು ಮನ್ಯಾಗ ಹೆಂಗ್ ಮಾಡ್ತಾರೆ ದಿನ ಅವ್ರು? ಮತ್ತೆ ಟೈಮ್ ಸರಿ ಮಾಡ್ಬೇಕು,
ಲೇಟ್ ಆದ್ರ.
ಮತ್ತೆ ಲೇಟ್ ಆದ್ರೆ ಓದಿರ್ತಾರಲ್ಲ ನೀವು, ಹೌದಲ್ಲ? ಸೊ ಯಾವ ವಿಧಾನ ಇದ? ಹೇರುವಿಕೆ ವಿಧಾನ. ಒಂದನೇದು ಯಾವ ವಿಧಾನ ನೋಡಿದ್ದು? ಆರಿಸುವಿಕೆ. ಇದು ಎರಡನೇ ವಿಧಾನ ಯಾವ್ದು ಹೇಳ್ರಿ? ಹೇರುವಿಕೆ. ಅದರಲ್ಲಿರುವ ಬೇಡವಾದ ಪದಾರ್ಥಗಳನ್ನ ನಾವೇನ್ ಮಾಡ್ಬೋದು, ಹೊರ ತೆಗಿಲಿಕ್ಕೆ ಬಳಸ್ತಕ್ಕಂಥ ವಿಧಾನಗಳಿವೆಲ್ಲ. ಓಕೆ, ಅರ್ಥ ಆಯ್ತಲ್ಲ?